ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಮನಸ್ಸಿದ್ದು ಪ್ರೀತಿ, ಕೈಯಿದ್ದು ದಾನ, ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
شو اسمك عمو؟ انت وين أبوك؟ وين؟ وين؟ شنو متريقه، متغديه، متعشيه؟
ಎಲ್ಲರಿಗೂ ನಮಸ್ಕಾರ. My smile Charitable Trust ವತಿಯಿಂದ ನಾವೇನು ಅನ್ನಸಮರ್ಪಣಾ ಕಾರ್ಯಕ್ರಮ ಅನೇಕ ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಅನೇಕರು ಈ ಅನ್ನಸಮರ್ಪಣಕ್ಕೆ ಕೈ ಜೋಡಿಸ್ತಾರೆ. ಸೊ ವಿಶೇಷ ಅಂದರೆ ಇವತ್ತು ನಮಗೆ ವಾಣಿ ಮೇಡಮ್ ಅಂತ ಸುಮಾರು ಜ್ಯೋತಿ ಮೇಡಮ್ ಅವ್ರ ಫ್ರೆಂಡು, ಸುಮಾರು ವರ್ಷದಿಂದ ಪರಿಚಯ. ಸೊ ಅವ್ರ ತಂದೆಯವರ ಹತ್ತೊಂಬತ್ತನೇ ವರ್ಷದ ಡೆತ್ ಆ್ಯನಿವರ್ಸರಿನ ಸೊ ಅವರ ವಿಜಯಲಕ್ಷ್ಮಿಯವರು ಅವರ ಕುಟುಂಬ ಸಮೇತ ಸೇರಿ ಅವರ ಒಂದು ಹೆಸರಲ್ಲಿ ನೂರಾರು ಜನಕ್ಕೆ ಊಟ ಇಡ್ತಿದ್ದಾರೆ. ತುಂಬ ಖುಷಿ ಆಯಿತು. ಯಾಕಂದರೆ ಹತ್ತೊಂಬತ್ತು ವರ್ಷ ಆದ್ರೂ ಅವರ ನೆನಪಲ್ಲಿ ನೂರಾರು ಜನಕ್ಕೆ ಊಟ ಕೊಡಬೇಕು ಅನ್ನೋದು ಇದೆಲ್ಲ ತುಂಬ ಒಂದು ಗ್ರೇಟ್ ಅದು. ಯಾಕಂದರೆ ಎಷ್ಟೋ ಜನ ಹೋದ್ಮೇಲೆ ಮೂರು ವರ್ಷ ನಾಲ್ಕು ವರ್ಷ ಮಾಡಿ ಸುಮ್ಮನೆ ಆಗ್ತಾರೆ. ಹತ್ತೊಂಬತ್ತು ವರ್ಷ ಆದರೆ ಅವ್ರ ಹೆಸರು ನೂರಾರು ಜನಕ್ಕೆ ಊಟ ಇಡಬೇಕು ಅಂದರೆ ನಿಜವಾಗ್ಲೂ ಒಂದು ಅದ್ಭುತವಾದ, ಅವ್ರ ಚಿರಶಾಂತಿಯಾಗಿರಲಿ ಮತ್ತು ಅವ್ರ ಕುಟುಂಬಕ್ಕೆ ವರ್ಷ ಆಶೀರ್ವಾದ ಸದಾ ಇರುತ್ತೆ ಅವ್ರಿಗೆ, ಅವ್ರ ಮೇಲೆ. ಯಾಕಂದರೆ ನೂರಾರು ಜನಕ್ಕೆ ಬಡವರು ಊಟ ಇಕ್ಕಿ ಅವ್ರ ಹೆಸರು ಇಟ್ಟಾಗ ಹಿರಿಯರು ಕುಟುಂಬಕ್ಕೆ ಎಲ್ಲರಿಗೂ ಅವರ ಆಶೀರ್ವಾದ ಸದಾ ಇರುತ್ತೆ. ಅವ್ರಿಗೆ ಒಳ್ಳೆಯದಾಗಲಿ ಕುಟುಂಬಕ್ಕೆ. ಮತ್ತು ವಾಣಿ ಮೇಡಮ್, ನಿಮಗೂ ನಿಮ್ಮ ಫ್ಯಾಮಿಲಿಗೆಲ್ಲ ಒಳ್ಳೆಯದಾಗಲಿ. ಈ ಥರ ನೂರಾರು ಜನಕ್ಕೆ ಊಟ ಇಡೋದಕ್ಕೆ ಒಂದು ಮನಸ್ಸು ಮಾಡಿ ಮಾಡ್ತೀರಲ್ಲ, ನಿಮ್ಮನ್ನು ನೋಡಿ ಇನ್ನೂ ನೂರಾರು ಜನ ಅದನ್ನು ಮಾಡಬೇಕು. ಯಾಕಂದರೆ ಅನ್ನದಾನ ಶ್ರೇಷ್ಠ ದಾನ ಅಂತಾರೆ. ಆ ದಾನ ಪ್ರತಿಯೊಬ್ಬರು ಮಾಡಿದಾಗ ಯಾರು ನಮ್ಮನ್ನು ಅಗಲಿರ್ತಾರೋ ಅವ್ರಿಗೆ ಒಂದು ನೆನೆಸ್ಕೊಂಡಾಗ ಅವ್ರು ಚಿರಶಾಂತಿಯಾಗಿರ್ತಾರೆ, ನಿಮ್ಮಲ್ಲೇ ಅವ್ರ ಜೊತೆಲೇ ಇರ್ತಾರೆ. ಸೊ ಇದನ್ನು ಹೇಳ್ತಾ ಈ ಅನ್ನ ಸಮರ್ಪಣ ಅವ್ರಿಗೆ ಅರ್ಪಿಸ್ತಾ ಇದ್ದೀವಿ. Thank you Vijayalakshmi madam ಅವರು, thank you so much. ಈ ಥರ ನೂರಾರು ಜನಕ್ಕೆ ಮಾಡಿದ್ವಿ. ಇವಾಗ ನಾವು ಪಲಾವು ಮತ್ತು ಸ್ವೀಟ್ ಪೊಂಗಲ್ ಮಾಡಿದ್ದೀವಿ. ಇವಾಗ ತೊಗೊಂಡೋಗಿ ಎಲ್ಲ ಹಂಚಿ ಅವ್ರಿಗೆ ನಿಮ್ಮ ಒಂದು ಹತ್ತೊಂಬತ್ತನೇ ವರ್ಷದ ಡೆತ್ ಆ್ಯನಿವರ್ಸರಿನ ಅವರ ಒಂದು ಹಂಚುವ ಮೂಲಕ ಅವ್ರನ್ನ ನೆನ್ ನೆನಪು ಮಾಡ್ಕೊಳ್ಳೋಣ ಅಂತ ನಿಮ್ಗೆ ತಿಳಿಸ್ತೇನೆ. ನಮಸ್ಕಾರ.
ನಾಳೆಯ ಚರಿತೆ ಯುಗವು ಇರುವ ತನಕವು ನೀನೇ, ಜನರ ಕಾಯೋ ಧಮನಿಯು ನೀನೇ, ತಡೆವಾಲೆಯು ನೂರಿದೆ ಮುಂದೆ, ಅಂಜದೆದೆಯ ನಾವಿಕನೆದುರೇ, ಪಣವಿಡು ನಾಳೆಯ ಚರಿತೆ ನೀ, ಪಣವಿಡು ನಾಳೆಯ ಚರಿತೆ ನೀ. ಸಾವಿರ ಪಡೆಗಳು ಸಮರವೇ ಸಾರಲಿ ಕ್ಷಣದಲ್ಲಿ, ಒಬ್ಬನೇ ಸೈನಿಕ ನಿನಗೆ ನೀ ಆಯುಧ ಜಗದಲ್ಲಿ. ಗಗನನಿ ಭುವನನಿ ಶಿಖರನಿ, ದಣಿದರೆ ಧರಣಿಗೆ ಧಣಿಯು ನೀ. ಉದಯನಿ ಉಲ್ಕೆನಿ ಸಕಲನಿ, ಪಣವಿಡು ನಾಳೆಯ ಚರಿತೆ ನೀ. ಯುಗವು ಇರುವ ತನಕವು ನೀನೇ, ಜನರ ಕಾಯೋ ಧಮನಿಯು ನೀನೇ, ತಡೆವಾಲೆಯು ನೂರಿದೆ ಮುಂದೆ, ದೆದೆಯ ನಾವಿಕನೆದುರೇ ಪಣವಿಡು ನಾಳೆಯ ಚರಿತೆ ನೀ, ಪಣವಿಡು ನಾಳೆಯ ಚರಿತೆ ನೀ. ಸಾವಿರ ಪಡೆಗಳು ಸಮರವೇ ಸಾರಲಿ ಕ್ಷಣದಲ್ಲಿ, ಒಬ್ಬನೇ ಸೈನಿಕ ನಿನಗೆ ನೀ ಆಯುಧ ಜಗದಲ್ಲಿ.